ಸಾಕಾಗೈತಿ.
ಸಾಕು ಬೇಕು ನಿನಗದ ಬಾಗುವಜ್ಜ, ಸಾಕಾದ ಹೋಗವ್ ನೀನ, ಬೇಕಾದಾಗ ಬರವನು ನೀನ. ನಿನ್ನ ಜೀವಾತ್ಮ ತಾನಾಗೆ ಬಂದ ಬೇಕಾದಾಗ ಬಂದ ಮೆಟ್ಟ ಮಾಡುದು ಸಾಕಾದ ಬಳಕ ನಡಿ.
ಹಾ. ಯಾವಾಗ ಸಾಕಂದ ನೀವು?
ಬರ್ಬೇಕಾದ್ರೂ ಹೋಗಬೇ ಬರ್ಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗಬೇಕಾದ್ರೂ ಹೇಳಿ ಹೋಗಂಗಿಲ್ಲ.
ಅದಕ್ಕೆ ಹೇಳ್ತಾರ.
ಹೇಳಿಯಪ್ಪ, ಅಲ್ಲಿ ನೋಡಲ್ಲ ಅಣ್ಣ. ಅಣ್ಣ ನೀ ಏನು ಮಾಡತ್ತೀಯಪ್ಪ? ತಿರಿಯಾಡಿ ಗೊಳೆ ಮಾಡ್ತಾರ, ಅವಂಗೂ ಸಾಕಾಗೈತಿ. ಏನು ಮಾಡ್ತಾನ ಅವಂಗೂ ಬಿ ಟೈಮ್ ಆಗ್ಯದ, ಹೊಟ್ಟೆ ಹಸ್ದದ.
ಸಾಕಂದವ್ರು ಯಾರ?
ಸಾಕಂದವನು ನೀನೇ.
ಯಾವಾಗ ಸಾಕಂದ?
ಹಾ, ಯಾವ ಟೈಮ್ದಾಗ ಹೇಳ್ಯಾರಪ್ಪ?
ಯಾವಾಗ ಸಾಕತ್ತ ಹೇಳವನು ನೀನ, ಬೇಕನ್ನವನು ನೀನ.
ಹೌದ್, ಬೇಕಂತ ಹೇಳವನು ನೀನ.
ಬೇಕತ್ ಬಂದದಿ, ಸಾಕತ್ ಯಾವಾಗ ಅಂತಾನ?
ಭಾಳ ಬಿರಿ ಅದಾರ. ಯಾಕಂದ್ರ ಈ ಮನಿ ದಗದ ಮುಗಿತಂದ್ರ ಇದು ಹೆಂಗ ಜೀವಾತ್ಮ ಅಂದ್ರ ಹೆಂಗ?
ಹಾ. ಹಾ.
ಮನಿ ಮುಂದ ಸಾಕಿರುವಂಥದ್ದು ಒಂದು ನಾಯಿ ಇದ್ದಂಗಿದು ಜೀವ.
ಜೀವ. ಹಾ.
ಶರೀರ ಅಂದ್ರ ಹೆಂಗ? ಒಂದು ಮನಿ, ಮನಿ ಮುಂದೆ ಸಾಕಿರುವಂಥದ್ದು ಒಂದು ನಾಯಿ ಇದ್ದಂಗಿದ ಜೀವಾತ್ಮ ಅಂದ್ರ.
ಹಾ. ಹೆಂಗ?
ಇಲ್ಲೊಬ್ಬರು ಅಂದ್ರ ರೊಟ್ಟಿ ಒಗದ್ರಂದ್ರ ಇದನ್ನ ಒಂದ ತಿಂದ ಗಪ್ಪು ಕುಂಡ್ರಂಗಿಲ್ಲ, ಮತ್ತ ಮತ್ತೊಂದು ಮನಿಗೆ ಆಸೆ ಮಾಡ್ತದ.
ಹಾ. ಖರೆ ಐತಿ.
ಅಲ್ಲಿ ಹೊಟ್ಟೆ ತುಂಬಲಿಕ್ಕ ಮತ್ತ ಮತ್ತೊಂದು ಮನಿ, ಹಂಗ ಮತ್ತೊಂದು ಮನಿ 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 ಹರಕಿ ಹಾಕಾವ್ ನೀನ.
ಹಾ. ನೀ ನಾವು ಸಾಕನಾಗಿಲ್ಲ, ಬೇಕನ್ನ.
ನಾ ಸಾಕಿದ ನೀನು, ನೀ ಸಾಕಿದ ನಾ ಅಲ್ಲ.
ಹಾ, ಖರೆ.
ಮೊದಲ್ ನಿನಕಿತ್ತ ನಾಲ್ಕು ತಿಂಗಳ ಅಗಾವನ ದೊಡ್ಡಕಿ.
ಹೆಂಗ?
ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ಪ್ರಾಣ ಕೂಡ್ಕೋತದೆ.
ಖರೆ ಐತ್ಲ.
ಮೊದಲ ಪಿಂಡ, ಆಮ್ಯಾಲ ಪ್ರಾಣ.
ಹಾ.
ಮನಿರೇ ಬೇಕು ಬೇಡ ನಿನಗೆ ಒಳಗೆ ಬಂದಿರ್ಲಾಕ. ಈಗ ಬರೇ ಒಂದ ಗೊಂಜಾಳ ನಾಟಿಗೆ ಹಾಕಿದೀಪ, ಗೊಂಜಾಳ ಬಿತ್ತಿದೀವಿ ಅನ್ನೋ ಭೂಮ್ಯಾಗ.
ಹಾ.
ಗೊಂಜಾಳ ನಾಟಿಗೆ ಏಳಬೇಕಾದ್ರೂ ಡೈರೆಕ್ಟ್ ಬೀಜ ತಗೊಂಡು ಏಳಂಗಿಲ್ಲ ಅದ.
ಹಾ ಹಾ.
ಮ್ಯಾಲ ಒಂದು ಟಪಾರ್ಕಿ ತಗೊಂಡು ಏಳ್ತತಿ ಅದ. ಬೀಜ ಏಳ್ಬೇಕಾದ್ರೂ ಮ್ಯಾಲ ಕೌರ್ ಬೇಕ.
ಹಾ.
ಗೊಂಜಾಳದೊಂದು ಏನ ಮ್ಯಾಲ ಸೊಟ್ಟಿ ತಗೊಂಡು ಏಳ್ತೈತಿ ನೋಡ, ಆ ಸೊಟ್ಟಿ ಇದ್ರನ ಒಳಗ ಬೀಜ ನಾಡ್ತೈತಿ. ಸೊಟ್ಟಿರ್ಲಿಕ್ಕ ಬೀಜ ನಾಟಂಗಿಲ್ಲ.
ನಾರ್ತತಿ ಖರೆ, ಹುಳುಕ್ ಹತ್ತತಿ ಮ್ಯಾಲ ಇರ್ಲಿಲ್ಲ ಅಂದ್ರ.
ಹಾ, ಮ್ಯಾಲ ಸೊಟ್ಟಿ ಬೇಕ.
ಹಾ.
ಸೊಟ್ಟಿದ್ರ ಮತ್ತೊಂದು ಹುಳ ಬಂದು ಹತ್ತಂಗಿಲ್ಲ.
ಅದಕ್ಕೆ ನಿನ್ನ ಸ್ವಾಕಿ ಮಾಡೋದು,
ಸೊಟ್ಟಿರ್ಲಿಕ್ಕ ಬೀಜಿಗೆ ಅಲ್ಲಿ ಹುಳ ಹತ್ಕೊಂಡು ಹೋಗ್ತಾವ.
ನಿನ್ನ ಸ್ವಾಕಿ ಮಾಡೋದು ಸೊಟ್ಟಿನ.
ನಿನ್ನ ಸ್ವ ಜ್ವಾಕಿ ಮಾಡೋದು ಸೊಟ್ಟಿನಾಗ ಶರೀರ ಅನ್ನುವಂಥ ಸೊಟ್ಟಿ ಬೇಕ, ನಾ ಬೇಕ.
ಹಾ. ಹಾ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಹೆಣ್ಣು ಬೇಕ.
ಬೇಕು.
ಈ ಏಳು ಪದರ ಚರ್ಮ ಅನ್ನುವಂಥ ಸೀರೆ ಸುತ್ತಕೊಂಡಿರ್ಬೇಕ.
ಯಾವ್ಯಾವ್ದು?
ಸೊ ಯಾವ ಸುವಿಚ ಸುವಿಚರಣ ತನು ಮನಸ್ಸ ಆಸಂ ಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನೆ ಅನ್ನುವಂಥ ಏಳು ಪದರ ಚರ್ಮ ಬೇಕ.
ಹಾ. ಬೇಕಿದಕ್ಕೆ.
ಇದು ಇದ್ರನ ಒಳಗೆ ನಿನಗೆ ಕೂತ್ಕೊಂಡು ಆಟ ಆಡ್ಲಕ್ಕ ಬರ್ತದ, ಮಾ ಇರ್ಲಿಕ್ಕ ಆಟ ಆಡ್ಲಕ್ಕ ಬರಂಗಿಲ್ಲ.
ಇರ್ಲಿಲ್ಲ ಅಂದ್ರೆ ಇಲ್ಲ. ಇಲ್ಲ ಇಲ್ಲ ಇಲ್ಲ.
ಅದಕ್ಕೆ ಏನ್ ಹೇಳ್ತಾರೆ ಕವಿಗಳು?
ಏನ್ ಹೇಳ್ತಾರ?
ಕೊರವ್ಯಾನ ಮಾಡಿ ಕೊಂಡೇನ ಕೊಂಚ ಕೊರವಂಜೆ ನಾನು, ಕೊರವ್ಯಾನ ಮಾಡಿ ಕೊಂಡೇನ ಕೊಂಚ ಕೊರ
ಕೊಂಚಿ ಕೊರವಂಜೆ ನಾನು ಕರವ್ಯಾನ ಮಾಡಿಯ ಕೊಂಡಿನ. ಕೊಂಚಿ ಕೊರವಂಜೆ ನಾನು ಕರವ್ಯಾನ ಮಾಡಿಯ ಕೊಂಡಿನ.
ಮಾಡಿ ಕೊಂಡೇನ ಕೊಂಚ ಕೊರವಂಜೆ ನಾನು, ಕೊರವ್ಯಾನ ಮಾಡಿ ಕೊಂಡೇನ.
ಕೊಂಚಿ.